ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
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 ಇದು Mahindra Maxximo ಒಂದು ಗಾಡಿ ಕಳ್ಸ್ಕೊಡಿದ್ರೆ ಕಂಟೈನರ್.
ಹೌದು ರೀ.
ಮಾಡಲ್ ಎಷ್ಟಿದೆ?
2011.
ಓನರ್ ಎಷ್ಟಾಗಿದ್ದಾರೆ?
ಹಾಂ.
ಓನರು?
ಓನರ್ ನಾವು ಮೂರನೇರು.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಇನ್ಸೂರೆನ್ಸ್ FC ಮೊನ್ನೆ ಹೊಡ್ಸೀನಿ, ಇನ್ಸೂರೆನ್ಸ್ ಮೊನ್ನೆನೇ ಮಾಡಿಸಿರೋದು.
ಹೌದಾ?
ಆಯ್ತು 3 ತಿಂಗಳು.
ಇದು ಲೋನ್ ಏನಾದ್ರು ಇದೆ ಗಾಡಿ ಮೇಲೆ?
FC ಮೊನ್ನೆ ಒಂದು ತಿಂಗಳು, ಒಂದೂವರೆ ತಿಂಗಳ, 2 ತಿಂಗಳು ಆಯ್ತು.
ಹಾಂ ಹಾಂ ಓನರ್ ಎಷ್ಟು?
ಹಾಂ.
ಓನರ್ ಎಷ್ಟಾಗಿದ್ದಾರೆ?
ಓನರ್ ನಾವು ಮೂರನೇರು.
ಇದು ಲೋನ್ ಏನಿಲ್ಲ ತಾನೆ ಗಾಡಿ ಮೇಲೆ?
ಲೋನ್ ಗೀನ್ ಏನಿಲ್ಲ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ಎಷ್ಟು ಓಡಿದೆ ಅಲ್ಲಿ ಹೋಗಿ ನೋಡಿಲ್ಲ.
Maxximo 4 gear, 5 gear ಇದು?
5.
5 ಗೇರ್ ಗಾಡಿನಾ?
ಹಾಂ.
ಗಾಡಿ ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಇಂಜನ್ ಎಲ್ಲ ಫುಲ್ ಕಂಡೀಷನ್ ಮಾಡಿಸಿದ್ದೀನಿ. ಮೊನ್ನೆನೂ ರಿಪೇರಿ ಇತ್ತು, ಮಾಡಿಸಿದ್ದೀನಿ ಫುಲ್.
ಟೈರ್ಗಳು?
ಇಂಜನ್ ಎಲ್ಲ ಇದು ಟೈರ್, ಇದು ಡೀಸೆಲ್ ಲೀಕ್ ಆಗ್ತಿತ್ತು, ಪೈಪ್ ಎಲ್ಲ ಹೊಸದು ಹಾಕ್ಸಿದ್ದೀನಿ. ಫುಲ್ ಇಂಜನ್ ಫುಲ್ ಕಂಡೀಷನ್ ಇದೆ, ಟೈರ್ ಹೊಸವು.
ಹೌದಾ?
ಎಲ್ಲ ಫುಲ್ ಹೊಸದೇ ಮಾಡಿಸಿರೋದು.
ಗಾಡಿ ಆಕ್ಸಿಡೆಂಟ್ ರಿಪೇಂಟ್ ಈ ಥರ ಏನಾಗಿಲ್ಲ ತಾನೆ?
ಹಾ.
ಗಾಡಿ ಆಕ್ಸಿಡೆಂಟ್ ರಿಪೇಂಟ್ ಈ ಥರ ಏನಾಗಿಲ್ಲ ತಾನೆ?
ಇಲ್ಲ ಇಲ್ಲ, ರಿಪೀಟಿಂಗ್ ಇಲ್ಲ.
ಎಲ್ಲೇ ಗಾಡಿ ಇರೋದು, ಲೊಕೇಶನ್ ಇದು?
ಇಲ್ಲಿ 8ನೇ ಮೈಲ್, ಬಾಗಲಗುಂಟೆ.
ಬಾಗಲಗುಂಟೆ. ಜಿಲ್ಲೆ ಯಾವುದು?
ಬೆಂಗಳೂರಾಗನ್ರಿ ಇರೋದು.
ಬೆಂಗಳೂರಲ್ಲಿ ಇದೆಯಾ?
ಹಾ, ಬೆಂಗಳೂರಲ್ಲಿ ಇರೋದು ಗಾಡಿ.
ಓಕೆ ಓಕೆ, ಇದು ರೇಟ್ ಎಷ್ಟು ಹೇಳ್ತಿದ್ದೀರಿ ಗಾಡಿಗೆ?
ನಾವು 1.70 ಹೇಳ್ತದೆ, ಫೈನಲ್ 1.70.
1,70,000. ಫೈನಲ್ ಎಷ್ಟು?
ಫೈನಲ್ 1.70.
1.70?
ಹಾ.
ಹೆಚ್ಚು ಕಮ್ಮಿ ಏನು ಮಾಡಲ್ಲ?
ಹೆಚ್ಚು ಕಮ್ಮಿ ಇಲ್ಲ ನಮಗೆ. ನಾವು ಅದ್ ತಗೊಂಡಿದ್ದೇನಿಲ್ಲ, ನಾವು ತಗೊಂಡು ಅದ್ರದ್ದು ಇದ್ರದ್ದೇನಿಲ್ಲ, ಲಾಭ ಏನ್ ತಗೊಂತ ಇಲ್ಲ. ನಾವು ಎಷ್ಟು ತಗೊಂಡಿವಿ ಅದು ರಿಪೇರಿ ಮಾಡಿದ್ ನಮಗೆ ಲಾಸ್ ಆಗಿರುತ್ತೆ, ಅಷ್ಟಕ್ಕೆ ಕೊಡ್ತಾ ಇರೋದು.
ಹ್ಞೂ, ಓಕೆ ಓಕೆ, ಆಯ್ತು, ಅಪ್ಡೇಟ್ ಮಾಡ್ತೀವಿ ಬಿಡಿ.
ಹಾ, ಸರಿ.